Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಣ್ಣೆ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಕಣ್ಣೆ ಫ್ರೆಂಡ್ಸ್, 2-3 ದಿನ ನೀರು ಚೇಂಜ್ ಮಾಡ್ತಾ ಇರಬೇಕಾಗ ಅದರದ್ದು ಕೈಯೆಲ್ಲ ಹೋಗುತ್ತೆ ಫ್ರೆಂಡ್ಸ್ ಕಣ್ಣೆದು. ಈಗ ಇದರದ್ದೊಂದು ನಾನು ರೊಟ್ಟಿ ಮಾಡಿ ತೋರಿಸ್ದೆ. ಇದಕ್ಕೆ ನೋಡಿ ಒಂದು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೆ ಲಾಯ್ಕ್ ಮಾಡಿ. ಒಂದು ಕಪ್ ಕಾಯಿ, 1-1.5 ಟೇಬಲ್ ಸ್ಪೂನ್ ಸಣ್ಣ ಕಡಿ ಒಂದು ಕಡಿ ಕಾಯಿ ಹಾಕೊಂಡಿದ್ದೆ. ನಾವೀಗ ಫಸ್ಟಿಗೆ ಮಸಾಲೆ ಹುರ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಎಣ್ಣೆ, 1-2 ಚಮಚ ಎಣ್ಣೆ ಹಾಕೊಂಬ. ನೋಡಿ, 1 ಟೀ ಸ್ಪೂನ್ ಕಡಲೆಬೇಳೆ, 1 ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಮೆಂತೆ, ಖಾರಕ್ಕೆ ತಕ್ಕ ಮೆಣಸು, ಫ್ರೆಂಡ್ಸ್ ಬೇವಿನೆಲೆ, ಸಾಸಿವೆ ಹಾಕೊಂಡೆ ಫ್ರೆಂಡ್ಸ್. ಹುರ್ಕೊಂಬ ಸಮ. ಸಾಸಿವೆ ಹುಟ್ಟುವಾಗ 1 ಟೇಬಲ್ ಚಮಚ ಕೊತ್ತಂಬರಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ 1 ಟೇಬಲ್ ಚಮಚ ಕೊತ್ತಂಬರಿ ಹಾಕೊಂಡೆ. ಕೆಳಗಿಟ್ಕೊಂಬ ಫ್ರೆಂಡ್ಸ್. ಈ ಹುರಿದ ಮಸಾಲೆ, ಹುಣಸೆ ಹುಳಿ, ಬೆಲ್ಲ, ರುಚಿ ತಕ್ಕಷ್ಟು ಉಪ್ಪು, ಅರಿಶಿನ, ತೆಂಗಿನಕಾಯಿ, ಅಕ್ಕಿ ಇದಿಷ್ಟು ಹರ್ಕೊಂಬತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಮಸಾಲೆ ಹರ್ಕೊಂಬಂದಿದೆ. ಇದನ್ನು ಮಿಕ್ಸಿಂದ ಇದಕ್ಕೆ ಹಾಕೊಂಬ. ಹಸಿ ಕೊಚ್ಚಿದ್ದ ಕಣ್ಣೆ ಹಾಕೊಂಬ ಇದಕ್ಕೆ. ನೋಡಿ ಫ್ರೆಂಡ್ಸ್, ಅಷ್ಟೇ ನಾನು ನೀರುಳ್ಳಿ ಸಹ ಕೊಚ್ಚಿಟ್ಕೊಂಡಿದ್ದೆ. ನೀರುಳ್ಳಿ ಹಾಕಿದರೆ ಮಾತ್ರ ರುಚಿ ಫ್ರೆಂಡ್ಸ್ ಅದು. ಇದನ್ನು ಹಾಕೊಂಬ. ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಹಿಟ್ಟಿಗಿಂತ ಹಿಟ್ಟು ಹೆಚ್ಚಿರಬಾರ್ದು ಫ್ರೆಂಡ್ಸ್, ಈ ಕೊಚ್ಚಿದ್ದೇ ಹೆಚ್ಚಿರಬೇಕು, ಆವಾಗಲೇ ರೊಟ್ಟಿ ರುಚಿಯಾಗೋದು. ದೋಸೆ ಕಾಲ ಮೇಲೆ ರೊಟ್ಟಿ ಹಾಕೊಂಬ ಇದನ್ನೀಗ. ಬೆಣ್ಣೆ ಎಣ್ಣೆ ಒಟ್ಟು ಮಾಡಿ ಇಟ್ಕೊಂಡಿದ್ದೆ, ಒಂಚೂರು ಹಾಕೊಂಬ ಇಲ್ಲಿ. ಫ್ರೆಂಡ್ಸ್, ಪುನಃ ಮೇಲೆ ಒಂಚೂರು ಹಾಕೊಂಡ್ಬಿಡುವ ಫ್ರೆಂಡ್ಸ್. ಮುಚ್ಚಿಟ್ಕೊಂಬ. ನೋಡಿ ಫ್ರೆಂಡ್ಸ್, ಎಂತಾಯ್ತು ನೋಡುವ. ಪುನಃ ಮುಚ್ಚಿಟ್ಬಿಡುವ. ಬೆಂಕಿ ಆಫ್ ಮಾಡುವ, ಆಗಿದೆ.
ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಕಣ್ಣೆ ರೊಟ್ಟಿ ರೆಡಿಯಾಗಿದೆ ನೋಡಿ. ಸಾಫ್ಟಾಗಿ ಹೈ ಕ್ಲಾಸ್ ಆಗಿದೆ ನೋಡಿ ಹೀಗೆ. ಹಾಗೆ ನಮಗೆ ಬೆಳ್ತಿಗೆ ಅನ್ನಕ್ಕೆ ತುಪ್ಪ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಊಟ ಮಾಡೋಕ್ಕೆ ಸಹ ಲಾಯ್ಕ್ ಫ್ರೆಂಡ್ಸ್. ಅಥವಾ ಪದಾರ್ಥಕ್ಕೆ ಹಾಕಿ ಮಿಕ್ಸ್ ಮಾಡು ತಿಂದ್ರಿಗೂ ಲಾಯ್ಕ್. ಅಥವಾ ಸುಮ್ಮನೆ ಸಾಯಂಕಾಲ ಸ್ನ್ಯಾಕ್ ಐಟಮ್ ಆಗಿ ತಿನ್ನೋಕೆ ಸಹ ಲಾಯ್ಕ್ ಫ್ರೆಂಡ್ಸ್. ಅಷ್ಟು ಮತ್ತು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ನೋಡಿ ಫ್ರೆಂಡ್ಸ್, ಮೇನ್ ಮೂಳೆ ಸ್ಟ್ರಾಂಗ್ ಆಗಲಿ, ಮೂಳೆ ಗಟ್ಟಿ ಆಗಲಿಕ್ಕೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೆ, ಜೀರ್ಣಕ್ರಿಯೆಗೆ ಒಳ್ಳೇದು ಫ್ರೆಂಡ್ಸು, ಮಧುಮೇಹಿಗಳಿಗೆ ಸಹ ಒಳ್ಳೆಯದು, BP ಇದ್ದವ್ರಿಗೆ ಸಹ ಒಳ್ಳೇದು ಫ್ರೆಂಡ್ಸು, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸಹ ಒಳ್ಳೇದಂತೆ. ಇಷ್ಟು ಒಳ್ಳೆಯ ಪ್ರಯೋಜನ ಒಳ್ಳೇದು ಈ ಕಣ್ಣೆಣ್ಣೆ. ಯಾವಾಗಲೂ ನಾವು ಯಾವಾಗಲೂ ಅಂದರೆ ಈ ಸಿಗೋ ಸೀಸನಲ್ಲಿ ಖಂಡಿತ ಖಂಡಿತ ದುಡ್ಡು ಕೊಟ್ಟಾರು ತಗೊಂಡು ತಿಂದೇ ಬಿಡ್ಕು ಫ್ರೆಂಡ್ಸ್. ನಮಗೆ ಕಾಯಿಲೆ ಎಷ್ಟೋ ಹತೋಟಿಗೆ ಬರ್ತದೆ. ಇದಾಗಲಿ, ಒಂದು ಮರಕೆಸು ಆಗಲಿ, ಆಯಾಯ ಕಾಯಲ್ಲಿ ಸಿಗುವುದು ಎಲ್ಲ ಐಟಮ್ ನಾವು ತಿಂದರೆ ನಮ್ಮ ಆರೋಗ್ಯ ಎಷ್ಟೋ ಸುಧಾರಿಸ್ಕೊಂಡಿರುತ್ತೆ ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.